Hi friends, welcome back to my YouTube channel. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಟ ಶಶಿಕುಮಾರ್ ಅವರು ಅಭಿನಯಿಸಿರುವ ರೀಮೇಕ್ ಚಲನಚಿತ್ರಗಳ ಬಗ್ಗೆ ತಿಳಿಯೋಣ. ಅದಕ್ಕೂ ಮುಂಚೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋಗೆ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ಅವರ ಮೊದಲನೆಯ ರೀಮೇಕ್ ಚಿತ್ರ ಯುದ್ಧಕಾಂಡ. ಈ ಚಿತ್ರವು 1989ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಹಿಂದಿಯ ಮೇರಿ ಜಂಗ್ ಚಿತ್ರದ ರೀಮೇಕ್ ಆಗಿದೆ. ಅವರ ಎರಡನೆಯ ರೀಮೇಕ್ ಚಿತ್ರ ಕಳ್ಳಮಳ್ಳ. ಈ ಚಿತ್ರವು 1991ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಬಪ್ ನಂಬರಿ ಬೇಟಾ ದಸ್ ನಂಬರಿ ಹಿಂದಿ ಚಿತ್ರದ ರೀಮೇಕ್ ಆಗಿದೆ. ಅವರ ಮೂರನೆಯ ರೀಮೇಕ್ ಚಿತ್ರ ಇಬ್ಬರ ಹೆಂಡಿರ ಮುದ್ದಿನ ಪೊಲೀಸ್. ಈ ಚಿತ್ರವು ಇದ್ದರು ಪೆಲ್ಲಲ ಮುದ್ದಲ ಪೊಲೀಸ್ ತೆಲುಗು ಚಿತ್ರದ ರೀಮೇಕ್ ಇದಾಗಿದೆ. ಅವರ ನಾಲ್ಕನೆಯ ರೀಮೇಕ್ ಚಿತ್ರ ಎದುರು ಮನೆಯಲ್ಲಿ ಗಂಡ ಪಕ್ಕದ ಮನೆಯಲ್ಲಿ ಹೆಂಡ್ತಿ. ಈ ಚಿತ್ರವು 1992ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಎದುರಂತಿ ಮೊಗಡು ಪಕ್ಕಂತಿ ಪೆಳ್ಳಂ ತೆಲುಗು ಚಿತ್ರದ ರೀಮೇಕ್ ಆಗಿದೆ. ಅವರ ಐದನೆಯ ಚಿತ್ರ ಮುದ್ದಿನ ಮಾವ. ಈ ಚಿತ್ರವು 1993ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಮಾವಗಾರು ತೆಲುಗು ಚಿತ್ರದ ರೀಮೇಕ್ ಆಗಿದೆ. ಅವರ ಆರನೆಯ ರೀಮೇಕ್ ಚಿತ್ರ ಮುತ್ತಣ್ಣ. ಈ ಚಿತ್ರವು 1994ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಸಾಚಾ ಜೂತಾ ಹಿಂದಿ ಚಿತ್ರದ ರೀಮೇಕ್ ಆಗಿದೆ. ಅವರ ಏಳನೆಯ ರೀಮೇಕ್ ಚಿತ್ರ ಕೂಲಿ ರಾಜ. ಈ ಚಿತ್ರವು 1999ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರ ಚಿನ್ನ ಮಾಪಿಳ್ಳೈ ತಮಿಳು ಚಿತ್ರದ ರೀಮೇಕ್ ಆಗಿದೆ. ಅವರ ಎಂಟನೆಯ ಚಿತ್ರ ಸ್ನೇಹಲೋಕ. ಈ ಚಿತ್ರವು 1999ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಕನ್ನೆದಿರೆ ತಿರುಡಿನಾಳ್ ತಮಿಳು ಚಿತ್ರದ ರೀಮೇಕ್ ಆಗಿದೆ. ಅವರ ಒಂಬತ್ತನೆಯ ಚಿತ್ರ ಯಜಮಾನ. ಈ ಚಿತ್ರವು 2000ನೇ ಇಸ್ವಿಯಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ವನತೈ ಪುಲ್ಲ ತಮಿಳು ಚಿತ್ರದ ರೀಮೇಕ್ ಆಗಿದೆ. ಅವರ 10ನೆಯ ಚಿತ್ರ ಯಾರಿಗೆ ಸಾಲುತ್ತೆ ಸಂಬಳ. ಈ ಚಿತ್ರವು 2000ನೇ ಇಸ್ವಿಯಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ವಿರುಲುಕ್ಕು ವೆಕ್ಕಂ ತಮಿಳು ಚಿತ್ರದ ರೀಮೇಕ್ ಆಗಿದೆ. ಅವರ 11ನೆಯ ಚಿತ್ರ ಕನಸುಗಾರ. ಈ ಚಿತ್ರವು 2001ರಲ್ಲಿ ತೆರೆಕಂಡಿತ್ತು. ಈ ಚಿತ್ರವು ಉನ್ನದತ್ತಿಲ್ ಎನ್ನೆ ಕೊಡುತ್ತೆನ್ ತಮಿಳು ಚಿತ್ರದ ರೀಮೇಕ್ ಆಗಿದೆ. ಅವರ 12ನೆಯ ರೀಮೇಕ್ ಚಿತ್ರ ಬಹಳ ಚೆನ್ನಾಗಿದೆ. ಈ ಚಿತ್ರವು 2001ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರ ಚಾಲಾ ಬಾಗುಂಡಿ ತೆಲುಗು ಚಿತ್ರದ ರೀಮೇಕ್ ಆಗಿದೆ.
ಅವರ 13ನೆಯ ರಿಮೇಕ್ ಚಿತ್ರ ಬಾನಲ್ಲೂ ನೀನೇ ಭುವಿಯಲ್ಲೂ ನೀನೇ. ಈ ಚಿತ್ರವು 2001ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರ ವಿಟ್ಲ ವಿಶೇಷಾಂಗದ ತಮಿಳು ಚಿತ್ರದ ರೀಮೇಕ್ ಆಗಿದೆ. ಅವರ 14ನೆಯ ರೀಮೇಕ್ ಚಿತ್ರ ಸಾಹುಕಾರ. ಈ ಚಿತ್ರವು 2004ರಲ್ಲಿ ತೆರೆಕಂಡಿತ್ತು. ಈ ಚಿತ್ರವು ತಮಿಳಿನ ಮುತ್ತು ಚಿತ್ರದ ರೀಮೇಕ್ ಆಗಿದೆ. ಅವರ 15ನೆಯ ಚಿತ್ರ ರಾಮೇಗೌಡ ಕೃಷ್ಣಾರೆಡ್ಡಿ. ಈ ಚಿತ್ರವು 2010ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಖೋಸ್ಲಾ ಕಾ ಘೋಸ್ಲಾ ಹಿಂದಿ ಚಿತ್ರದ ರೀಮೇಕ್ ಆಗಿದೆ. ಅವರ 16ನೆಯ ಚಿತ್ರ ಲಿಫ್ಟ್ ಕೊಡ್ಲಾ. ಈ ಚಿತ್ರವು 2010ರಲ್ಲಿ ತೆರೆಕಂಡಿತ್ತು. ಈ ಚಿತ್ರವು ಮೀ ಶ್ರೇಯೋಭಿಲಾಷಿ ತೆಲುಗು ಚಿತ್ರದ ರೀಮೇಕ್ ಆಗಿದೆ. ಅವರ 17ನೆಯ ರೀಮೇಕ್ ಚಿತ್ರ ಡಕೋಟಾ ಪಿಕ್ಚರ್. ಈ ಚಿತ್ರವು 2012ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ಮಾಲಾಮಾಲ್ ವೀಕ್ಲಿ ಹಿಂದಿ ಚಿತ್ರದ ರೀಮೇಕ್ ಇದಾಗಿದೆ. ಅವರ 18ನೆಯ ರೀಮೇಕ್ ಚಿತ್ರ ಪವರ್. ಈ ಚಿತ್ರವು 2014ರಲ್ಲಿ ತೆರೆ ಕಂಡಿತ್ತು. ಈ ಚಿತ್ರವು ತೆಲುಗಿನ ದೂಕುಡು ಚಿತ್ರದ ರೀಮೇಕ್ ಆಗಿದೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಟ ಶಶಿಕುಮಾರ್ ಅವರು ಅಭಿನಯಿಸಿರುವ ರೀಮೇಕ್ ಚಲನಚಿತ್ರಗಳ ಬಗ್ಗೆ ತಿಳ್ಕೊಂಡ್ರಲ್ಲ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರ್ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಅವರೆಲ್ಲರೂ ಕೂಡ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದಂತೂ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.